Hi ಎಲ್ರಿಗೂ ನಮಸ್ಕಾರ, good morning, welcome back to my another vlog. ನಾನಿವತ್ತು ಊರಿಗೆ ಬಂದಿದ್ದೆ ನವರಾತ್ರಿಗೆ ಅಂತ. ಸೊ ಇವತ್ತು ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಇದ್ದೀನಿ ಗೈಸ್. ನಾನಿವತ್ತು ಈ ವಿಡಿಯೋದಲ್ಲಿ ನಮ್ಮ ಮನೆ ಮತ್ತು ನಮ್ಮ ಮನೆ ತೋಟ, ಇಲ್ಲಿ ನಮ್ಮ ಡೈಲಿ ರುಟೀನ್ಸ್ ಹೇಗಿರುತ್ತೆ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಇವತ್ತು
ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆ ಹಾಗೆ ಮನೆ ರೀಚ್ ಆದೆ ಆಯಿತಾ. ಆದರೆ ಬಸ್ಸಲ್ಲಿ ಒಂಚೂರು ನಿದ್ದೆ ಆಗಿರಲಿಲ್ಲ. ಘಾಟ್ ಸೆಕ್ಷನ್ ತುಂಬ ಬ್ಲಾಕ್ ಇತ್ತು, ತುಂಬ ಲೈಕ್ ಒನ್ ಅವರ್ ಕೂಡ ನಿದ್ದೆ ಬಂದಿಲ್ಲ. ಸೊ ಮನೇಲಿ ಸ್ವಲ್ಪ ನಿದ್ದೆ ಮಾಡಿ ಎಂಟು ಗಂಟೆಗೆ ಎದ್ದು ಬ್ರೇಕ್ಫಾಸ್ಟನ್ನು ಮಾಡಿದೆ. ಸೊ ಇವತ್ತಮ್ಮ ನಾನು ಬರ್ತೀನಿ ಅಂತ ಹೇಳಿ ನಂದು ಇಷ್ಟವಾದ ಅರಿಶಿನ ಎಲೆದು ಗಟ್ಟಿ ಅಂತ ಹೇಳ್ತಾರೆ, ಅದು ಮಾಡಿದರು.
ನೋಡಿ, ಇದೇ ನನ್ನ ಮನೆ. ಇದೇ ಒಂದು ಸುಂದರವಾದ ಸ್ವಚ್ಛವಾದ ಪರಿಸರದಲ್ಲಿ ಇದೆ ನನ್ನ ಮನೆ ನೋಡಿ. ಪೊಟುಂಬೆ ಹಾಯ್, ತಿಂಬಲ್ ಬೇಕಾ? ತಿಂಬಲ್ ಬೇಕಾ ಪುಟ್ಟು? ಹಿಂಡಿ ಬೇಕಾ? ಇದು ನಮ್ಮನೆ ಹಟ್ಟಿ. ನಮ್ಮ ಮನೆಯಲ್ಲಿ ಮೂರು ಹಸುಗಳಿದ್ದಾವೆ, ಆಮೇಲೆ ಎರಡು ಕರುಗಳಿದ್ದಾವೆ. ಇವ್ರಿಗೆ ಇವಾಗ ನಾನು ತಿನ್ನೋಕ್ಕೇನಾದರೂ ಕೊಡಬೇಕು. ಆ ಬಿಳಿದಿದೆ ಅಲ್ಲ, ಅದು ಯಾವತ್ತೂ ಹಾಗೆ ನಾನು ಯಾವಾಗ ಬಂದಾಗಲೂ ಅದಕ್ಕೆ ತಿನ್ನೋಕ್ಕೇನಾದರೂ ಕೊಡಬೇಕು. ಇಲ್ಲ ನೋಡಿ ಈ ಥರ ಸೌಂಡ್ ಮಾಡ್ತಾ ಇರುತ್ತೆ, ಹತ್ತಿ ಕೂರುತ್ತೆ. ಬಾ ಹತ್ತು, ಮೇಲೆ ಹತ್ತು. ಬೇಕಾ ಹಿಂಡಿ ಬೇಕಾ? ಬಾ ಬಾ ಹತ್ತು. ನೋಡಿ ಗೈಸ್, ಇವೆ ನಮ್ಮ ಹಟ್ಟಿಯ ಪುಟ್ಟ ಪುಟ್ಟ ಕರುಗಳು. ಇದಾ ತಿನ್ನು, ಹಾಂ ಇದಾ ನಿನಗೂ ಒಂದು ತಿನ್ನು. ಇವ್ರಿಗೆ ನಾನು ಬಂದರೆ ಭಾರಿ ಖುಷಿ ಆಯ್ತಾ. ಬಬ್ಲು ಹಾಯ್, ಬಬ್ಲು ಹಾಯ್. ಏಯ್, ಇವ್ನು ನಮ್ಮನೆ ನಾಯಿ ಬಬ್ಲು ಅಂತ. ಗೈಸ್, ಈಗ ಅಮ್ಮ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಹಾಯ್ ಮಮ್ಮ, ಏನು ಮಾಡ್ತಿದ್ದೀರಾ? ಓ, ನಮ್ಮಮ್ಮ ಬ್ಯುಸಿಯಾಗಿ ಫೋನಲ್ಲಿ ಮಾತಾಡ್ತಿದ್ದಾರೆ. ನೋಡಿ, ಇದು ನಮ್ಮ ಕಿಚನು.
ಹಲೋ
ನಮ್ಮಮ್ಮ ಫೋನಲ್ಲಿ ಫುಲ್ ಮಾತಾಡ್ತಿದ್ದಾರೆ ಕೆಲಸ ಮಾಡೋದು ಬಿಟ್ಟು.
ಮಗಳಿದೆ ಎನ್ನ ಇಲ್ಲಿ ಪುರಪಾಠ.
ಇವತ್ತು ಇವತ್ತು ಸೀಮೆ ಬದನೆಕಾಯಿ ಅಂದರೆ ಚೌಚೌಕಾಯಿದು ಸಾಂಬಾರು ಮಾಡ್ತಿದ್ದಾರೆ. ಇಲ್ಲಿ ಅನ್ನಕ್ಕೆ ನೀರಿಟ್ಟಿದ್ದಾರಮ್ಮ. ಹಾಗೆ ಇದು ಚೌಳಿಕಾಯಿದು ಪಲ್ಯ.
ಇವತ್ತು ನಮ್ಮ ಮನೆ ತೋಟದ ಕೆಲಸಕ್ಕೆ ಬಂದಿದ್ರು. ಸೊ ಅವ್ರ ಜೊತೆ ಹರಟೆ ಹೊಡ್ತಾ ಕೂತಿದ್ದೆ.
ಈರೊಂಜಿ ಹಾಯ್ ಮನ್ಪ್ಲೆ.
ಇವರು ನಮ್ಮ ಮನೆ ಯಶೋದಕ್ಕ ಅಂತ, ಆಮೇಲೆ ಮಲ್ಲಣ್ಣ ಅಂತ ಇದ್ದಾರೆ. ಸೊ ಅವ್ರ ಜೊತೆ ಸುಮ್ಮನೆ ಮಾತು.
ಗೈಸ್, ಈಗ ಅಮ್ಮ ಒಂದು ಕಿಚನ್ ಟಿಪ್ಸ್ ಹೇಳ್ತಿದ್ದಾರೆ. ಹೇಳಿ ಅಮ್ಮ, ಎಂತ ಕಿಚನ್ ಟಿಪ್ಸ್?
ನಾವು ವಾಶ್ ಮಾಡುವ ಸ್ಕ್ರಬ್ಬರನ್ನು ಡೈಲಿ ಹೀಗೆ ಚಂಡಿ ಮಾಡಿ ಇದರಲ್ಲಿ ಇಟ್ಕೊಂಡ್ರೆ ಇದರಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಸು ತುಂಬ ಡೆವಲಪ್ ಆಗ್ತದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದು ಎಷ್ಟು ಹಾರ್ಮ್ಫುಲ್ ಅಂದರೆ ಇದರಿಂದ ನಮಗೆ ಬೇರೆ ಬೇರೆ ಸ್ಕಿನ್ ಇನ್ಫೆಕ್ಷನ್ಸು ಮತ್ತು ಬ್ರಾಂಕೈಲ್ ಇನ್ಫೆಕ್ಷನ್ಸು, ನ್ಯೂಮೋನಿಯಾ ಈ ಥರದ್ದೆಲ್ಲ ಬರುವ ಚಾನ್ಸಸ್ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವು ಆದಷ್ಟು ಇದನ್ನು ಸ್ಕ್ರಬ್ಬರನ್ನು ರಾತ್ರಿ ರಾತ್ರಿ ಹೊತ್ತಲ್ಲಿ ಡ್ರೈ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ನೊಳಗಡೆ ಇಟ್ಟು ಟೈಟಾಗಿ ಕಟ್ಟಿ ಫ್ರಿಜ್ನೊಳಗಡೆ ಇಟ್ಟರೆ ಒಳ್ಳೆಯದು. ಅಲ್ಲದಿದ್ದರೆ ಡೈಲಿ ಚೇಂಜ್ ಮಾಡುವಂತಹ ತೆಂಗಿನ ಸಿಪ್ಪೆಯ ಇದನ್ನು ಇಟ್ಕೊಳ್ಳೋದು, ಡೈಲಿ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು.
ಓಕೆ ಅಮ್ಮ, thank you. ನೋಡಿ, ಮಧ್ಯಾಹ್ನದ ಊಟ ರೆಡಿ. ಅಮ್ಮ ಬಾಯ್ಲ್ಡ್ ರೈಸ್ ಇದು. ಅದಾದಮೇಲೆ ಇಲ್ಲಿ ಮಜ್ಜಿಗೆ, ಆಮೇಲೆ ನಾನು ಹೇಳ್ದಾಗೆ ಚೌಳಿಕಾಯಿ ಪಲ್ಯ, ಆಮೇಲೆ ಸಾಂಬಾರು ರೆಡಿ ಆಗಿದೆ. ನನ್ನ ಬ್ಯಾಟಿಂಗ್ ಸ್ಟಾರ್ಟ್ ಆಯಿತಾ.
ಊಟ ಮುಗಿಸ್ಕೊಂಡು ಒಂದು ರೌಂಡ್ ತೋಟಕ್ಕೆ ಹೋಗಿ ಬಂದೆ. ಅಲ್ಲಿ ಇವತ್ತು ಅಡಿಕೆ ಮರದ ಬುಡ ಬಿಡಿಸಿ ಅದಕ್ಕೆ ಗೊಬ್ಬರ ಎಲ್ಲ ಹಾಕ್ತಾಯಿದ್ರು. ಸೊ ಅವ್ರ ಜೊತೆ ಮಾತಾಡಿ ವಿಡಿಯೋ ಎಲ್ಲ ಮಾಡಿಕೊಂಡು ವಾಪಸ್ ಬಂದೆ. ಹಾಗೆ ತೋಟದಿಂದ ಬರ್ತಾ ನಮ್ಮ ಮನೆ ಹತ್ರ ಇರೋ ತೋಡಿಗೆ ಹೋಗಿ ಸ್ವಲ್ಪ ಆ ನೀರಿನ ಶಬ್ದಗಳನ್ನು ಕೇಳಿಕೊಂಡು ಅದೊಂದು ಆಸ್ವಾದಿಸೋಕ್ಕೆ ಒಂದು ಚಂದ ಆಯಿತಾ. ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿದೆ ಅಲ್ಲ.
ಹಾಗೆ ಸಂಜೆ ಟೀ ಕುಡಿದು ತಿಂಡಿ ತಿಂದು ಅಪ್ಪನ ಮೆಡಿಕಲ್ ಶಾಪಿಗೆ ಡ್ರಾಪ್ ಮಾಡೋಕ್ಕಂತ ಹೊರಟೆ. ಸೊ ಆನ್ the way ಹರಟೆ ಹೊಡ್ತಾ ಮಾತಾಡ್ತಾ ಅಪ್ಪನ ಮೆಡಿಕಲ್ ಶಾಪಿಗೆ ಬಿಟ್ಟು ಅಮ್ಮನ್ನ ಕರ್ಕೊಂಡು ಬಂದೆ. ಅದಾದಮೇಲೆ ನನ್ನ ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ನನ್ನ ಡೈಲಿ ರುಟೀನ್ ಇದು. ಸೊ ಸ್ವಲ್ಪ ಲಂಜಸ್ಸು, ಸ್ಕ್ವಾಟ್ಸು, ಜಂಪಿಂಗ್ ಜಾಕ್ಸ್ ಎಲ್ಲ ಮಾಡಿ ಇವತ್ತಿದ್ದು ವರ್ಕೌಟ್ ಮುಗಿಸ್ದೆ.
ಆಮೇಲೆ ನನ್ನ ನಾಯಿಗೆ ನಾನು ಇಲ್ಲಿರಲ್ವಲ್ಲ, ತುಂಬ ಬೇಜಾರಾಗ್ಬಿಟ್ಟಿತ್ತು. ಸೊ ಅವನು ಸುಮ್ಮನೆ ವರ್ಕೌಟ್ ಮಾಡುವಾಗ ಬಂದು ಬಂದು ಕಿಟ್ಲೆ ಮಾಡ್ತಿದ್ದ. ಸೊ ಅವನ ಜೊತೆನೂ ಸ್ವಲ್ಪ ಆಟ ಆಡಿದೆ, ಮುದ್ದು ಮಾಡಿದೆ.
ಹಾಗೆ ವರ್ಕೌಟ್ ಮುಗಿಸಿ ಬಬ್ಲು ಜೊತೆ ಆಟ ಆಡಿ ನೀವು ವಿಡಿಯೋದಲ್ಲಿ ನೋಡ್ದಂಗೆ ಫ್ರೆಶ್ ಅಪ್ ಆಗಿ ಅಪ್ಪ ಅಮ್ಮನ ಜೊತೆ ಎಲ್ಲ ಕೂತ್ಕೊಂಡು ನೈಟ್ ಡಿನ್ನರ್ ಮುಗಿಸಿ ಈಗ ಬೆಡ್ಡಿಗೆ ಬಂದಿದ್ದೇನೆ ಆಯಿತಾ. ಇದಾಗಿತ್ತು ನನ್ನ ಇವತ್ತಿನ ಡೈಲಿ ವ್ಲಾಗ್. ಎಲ್ರಿಗೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you ಎಲ್ರಿಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.